ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಎಂಟು ಗಂಟೆ ಆಗ ಬಂದೈತೆ ನೋಡ್ರಿ. ನನ್ನ ಕೆಲಸನೂ ಸ್ಟಾರ್ಟ್ ಆಗೈತಿ. ಇಷ್ಟೋ ತನಕ ಮನೆ ಕೆಲಸ ಮತ್ತು ಜಳಕ, ದೇವ್ರಿಗೆ ನಮಸ್ಕಾರ ಮಾಡೋದು ಎಲ್ಲ ಆಯಿತು. ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಅಂತೂ ನಾಷ್ಟಕ್ಕೆ ಏನು ಮಾಡಬೇಕಪ್ಪ ಅನ್ನೋ ಒಂದು ಟೆನ್ಷನ್ ರೀ. ದೋಸೆಗೆ ಹಾಕಿದ್ದೆ, ಬಟ್ ಚಟ್ನಿ ಮಾಡಲಿ ಪಲ್ಯ ಮಾಡಲಿ ಅಂತ ಅನ್ನಕತ್ತಿದ್ದೆ. ಅಂದ್ರೆ ಬಟಾಟೆ ಪಲ್ಯ ನನ್ನ ಮಗಳಿಗೆ ಇಷ್ಟ ಆಗುತ್ತಾ, ಆದ್ರೆ ಉಳ್ಳಾಗಡ್ಡಿ ಖಾಲಿಯಾಗಿದ್ದರು. ಹಾಗಾಗಿ ಮತ್ತು ಉಳ್ಳಾಗಡ್ಡಿ ತಂದಮೇಲೆ ಮಾಡೋಕೆ ಬರೋದು ಬಿಡು, ಈಗ ಬರೀ ಚಟ್ನಿ ಅಷ್ಟೇ ಮಾಡಿಬಿಟ್ಟು ದೋಸೆ ಹಾಕಿ ಕೊಟ್ರಾಯ್ತಂತ ಚಟ್ನಿ ರೆಡಿ ಮಾಡಾಕಂತೀನಿ ನೋಡಿರಿ. ಚಟ್ನಿಗೆ ಏನೈತಲ್ಲ, ಶೇಂಗಾ ಪುಟಾಣಿ ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಕರ್ಬೇವು ಎಲ್ಲ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಮೊಸ್ರು ಹಾಕಿ ರುಬ್ಕೊಂಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಸಿಂಪಲ್ಲಾಗಿರುತ್ತೆ ದೋಸೆ ಇಡ್ಲಿಗೆ ಚಟ್ನಿ ಸಖತ್ತಾಗಿರುತ್ತೆ. ಹಾಗಾಗಿ ಸ್ವಲ್ಪ ಪುದೀನ ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು ಜಾಸ್ತಿನೇ ಹಾಕಿಬಿಟ್ಟು ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಗ್ರೀನ್ ಕಲರ್ ಟೇಸ್ಟ್ನೂ ಇರುತ್ತೆ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ ಕರ್ಬೇವು ಸೊಪ್ಪು. ಹಂಗೆ ಒಗ್ಗರಣೆ ಹಾಕಿಬಿಟ್ರೆ ತಿನ್ನಂಗಿಲ್ಲ ರೀ, ಎತ್ತಿಡೋದು ಒಂದು ದೊಡ್ಡ ಕೆಲಸ ಆಗುತ್ತೆ. ಅದಕ್ಕಾಗಿ ರುಬ್ಬ ಮುಂದಾಗೆ ಜಾಸ್ತಿ ಹಾಕಿಬಿಟ್ಟಿದ್ದೆ. ನನಗೂ ಸ್ವಲ್ಪ ನೆಗಡಿ ಮತ್ತು ತಲೆ ನೋವು ಮತ್ತು ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಕತೈತಿ. ಅಂದರೆ ನೆಗಡಿ ಬಂದಾಗ ಯಾವ ಥರ ಆಗುತ್ತಲ್ರಿ, ಹಾಗಾಗಿ ಅದಕ್ಕನ ಕಷಾಯ ಮಾಡ್ಕೊಂಡು ಕುಡಿದ್ರಾಯ್ತು ಅಂತೇಳಿ ಈ ಕಡೆ ಕಷಾಯನೂ ರೆಡಿ ಮಾಡಾಕೆ ಇಟ್ಟಿದ್ದೆ ರೀ. ಶುಂಠಿ ಮತ್ತು ಕಾಳು ಮೆಣ್ಸಿನ ಪುಡಿ ಎಲ್ಲ ಹಾಕಿಬಿಟ್ಟು ಅದನ್ನ ರೆಡಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡ್ದೀಗ ದೋಸೆ ಹಿಟ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕ್ಬಿಟ್ರೆ ಆಯಿತು. ಭಾಳ ಮಸ್ತ್ ಬರ್ತಾವೆ ರೀ, ಎಲ್ಲರಿಗೂ ಗೊತ್ತಿದ್ದದ್ದು. ನಾನು ಅದೇ ಥರ ಮಾಡೋದು. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ರೆ ಕಲರ್ ಬರುತ್ತಂತೆ, ಉಪ್ಪಿನ ಜೊತೆ ಸ್ವಲ್ಪ ಸಕ್ಕರೆನೂ ಹಾಕ್ಬೇಕ್ರಿ. ಇವತ್ತು ಹಿಟ್ಟು ಜಲ್ದಿನೇ ಉಬ್ಬೈತೆ ನೋಡ್ರಿ. ಅಂದ್ರೆ ಇನ್ನು ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ದೊಡ್ಡ ಬೊಗೋಣಿ ಒಳಗನ ಹಾಕಿಡ್ಬೇಕಾಗುತ್ತೆ. ಅಂದರೆ ಇಷ್ಟು ದಿವಸ ಹಿಟ್ಟು ಎಷ್ಟು ಯಾವಾಗ ಉಬ್ಬುತ್ತಪ್ಪ ಅಂತ ಅನಿಸ್ತಿತ್ತು. ಆದರೆ ಇವಾಗ ನಶಿಕ್ನಾಗ ಐದು ಗಂಟೆಕನ ಫುಲ್ ಉಬ್ಬಿಬಿಟ್ಟು ಚೆಲ್ಲಾಕ ಸ್ಟಾರ್ಟ್ ಆಗುತ್ತೆ ರೀ. ಬೆಳಗ್ಗೆ ಹಾಗೆ ಆಗಿತ್ತು. ಮತ್ತು ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹೊಡೆದ್ಬಿಟ್ಟು ಇಟ್ಟಿದ್ದೆ. ಈಗಿದ್ರೆ ಫಸ್ಟಿಗೆ ನಾಯಿಗೊಂದು ದೋಸೆ ಮ ಹಾಕಿಬಿಟ್ಟು, ಅಂದ್ರೆ ನಮ್ಮ ಮನೆಯೊಳಗೆ ಈ ಥರ ದಪ್ಪ ದೋಸೆ ಮಾಡಿಕೊಟ್ರೆ ಯಾರೂ ಮನುಷ್ಯರು ತಿನ್ನಂಗೆ ಇಲ್ಲ ರೀ. ಅದಕ್ಕಾಗಿ ನಾಯಿಗೆ ಆದ್ರೆ ದೊ ದಪ್ಪನ ಹಾಕಿಬಿಟ್ರೆ ಹೊಟ್ಟೆ ತುಂಬುತ್ತೆ ರೀ, ತೆಳ್ಳನ್ ಮಾಡಿಬಿಟ್ರೆ ಹೊಟ್ಟೆ ತುಂಬಂಗಿಲ್ಲ ಅಂತ ದಪ್ಪನ ಮಾಡಿಬಿಟ್ಟನೆ ಹಾಕೋದು. ಹಾಗಾಗಿ ಫಸ್ಟಿಗೆ ಅದಕ್ಕೇ ರೆಡಿ ಮಾಡಿ ಎತ್ತಿ ಇಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತೇಳಿ. ನಮ್ಮ ಮನೆಯೊಳಗೆ ಸ್ವಲ್ಪ ಅಂದರೆ ಎಲ್ಲರ ಮನೆಯೊಳಗೆ ಹಾಗೆ ಇರ್ಬೋದು ರೀ, ಬರೇ ಕ್ರಿಸ್ಪಿಯಾಗಿ ಮಾಡಿಕೊಡು ಅಂತಾರೆ. ಅರ್ಜೆಂಟ್ ಇದ್ದಾಗ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ರೀ ಕ್ರಿಸ್ಪಿ ಆಗಕ್ಕೆ. ಆದ್ರೂ ತನಗೆ ಮಾತ್ರ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಅದಕ್ಕಾಗಿ ಹಾಕಿಟ್ಬಿಟ್ಟು ಈ ಕಡೆ ನಾಯಿಗೂ ಊಟಕ್ಕೆ ಹಾಕಿ ಬಂದ್ರಾಯ್ತಂತ ಎಲ್ಲ ಮುರಿದ್ಬಿಟ್ಟು ಪ್ಲೇಟಿಗೆ ಹಾಕಾಕಂತೀನಿ ನೋಡಿರಿ. ಸ್ವಲ್ಪ ಬೇಜಾರು ಆಕತೈತಿ, ಯಾಕಂದ್ರೆ ಮನೆ ಹಂತ್ಯಾಕ ಸಣ್ಣ ಸಣ್ಣ ನಾಯಿ ಮರಿ ಇದ್ದು ಅಲ್ರಿ ಒಂದೆರಡು, ಅಂದ್ರೆ ಒಂದು ಕಪ್ಪಂದು ಮತ್ತೊಂದು ಸ್ವಲ್ಪ ಕಲರ್ ಮಿಕ್ಸ್ ಇದ್ದಿದ್ದು ಕಪ್ಪ ಮತ್ತು ಏನಂತಾರೆ ಚಾಕ್ಲೇಟ್ ಕಲರ್ ಥರ ಇತ್ತು. ಅವು ಎರಡು ನಾಯಿ ಕಾಣ್ಸಾಕತ್ತಿಲ್ಲ, ಎಲ್ಲಿ ಹೋಗ್ಯಾವೇನೋ ಗೊತ್ತಿಲ್ಲ ರೀ. ಅವು ಹೋಗಿಲ್ಲ, ಆದ್ರೆ ಮನೆ ಎದುರಿನವರು ಕೋಳಿ ಸಾಕ್ಯಾರು, ಹಾಗಾಗಿ ಅವು ಎಲ್ಲೇ ಬಿಟ್ಟು ಬಂದಿರ್ಬೇಕಂತ ನಮ್ಮ ಮನೆಯವ್ರು ಅನಾಕತ್ತಿದ್ರು. ಅದನ್ನ ಕೇಳಿಬಿಟ್ಟು ಭಾಳ ಬೇಜಾರಾಯಿತು. ಬಾ ಪಾಪ ಬೆಳಗ್ಗೆ ಎದ್ದ ಕೂಡಲೇ ಓಡ್ಕೊತ ಬರ್ತಿದ್ದು, ಮತ್ತು ಮಾಡಿದ ತಕ್ಷಣ ಅವಕ್ಕೆ ಫಸ್ಟಿಗೆ ಊಟಕ್ಕೆ ಹಾಕ್ತಿದ್ದೀರಿ. ಆದರೆ ಇವು ದೊಡ್ಡದೇನೈತಿಲ್ಲ ಎಲ್ಲ ಕಡೆ ತಿಂತೈತಿ, ಆದರೆ ಅವು ಇಲ್ಲೇ ಇರ್ತಿದ್ದು. ಹಾಗಾಗಿ ಎಲ್ಲಿ ಒಯ್ದು ಬಿಟ್ಟಾರೋ ಪಾಪ. ಊಟ ನೀರು ಇದ್ದಲ್ಲರೇ ಒಯ್ದು ಬಿಟ್ರೆ ಬದುಕುವಂಥವ್ರಿ ಜೀವಿಗಳು, ಆದರೆ ಈ ಥರ ಮಾಡಿಬಿಟ್ರೆ ಬೇಸರ ಅಂತ ಅನ್ಸುತ್ತೆ. ಅಂದ್ರೆ ಅವ್ರು ಮನೆ ಎದುರಿಗೆ ಪಾರಿವಾಳ ಮತ್ತು ಕೋಳಿ ತಂದು ಸಾಕಿಬಿಟ್ಟಾರು, ಹಾಗಾಗಿ ಆ ಥರ ಮಾಡ್ಯಾರಂತ ಅನಾಕತ್ತಿದ್ರು. ಹಂಗೆ ನೋಡ್ರಿ, ಮನುಷ್ಯನಷ್ಟು ಸ್ವಾರ್ಥಿ ಯಾರೂ ಇಲ್ಲ ಅಂತ ಈ ಭೂಮಿ ಮೇಲೆ ಅಂತ ಅನ್ಸುತ್ತೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವು ಮನೆಯೊಳಗೆ ಏನ್ರ ಅಂದ್ಬಿಟ್ರೆ ಮನ್ಯಾಗ ಒಯ್ದು ಇಟ್ಟು ಇಟ್ಕೊಂಬಿಡ್ರಿ ಅಂತಾರೆ, ಅದಕ್ಕಾಗಿ ಏನೂ ಅನ್ನಕ್ಕೂ ಬರೋಂಗಿಲ್ಲ. ಆದರೂ ಬೇಜಾರಂತ ಅನ್ಸಾಕತ್ತಿತ್ತು. ಒಂದೇ ನಾಯಿ ಇತ್ತು, ಅದಕ್ಕಷ್ಟೆ ಅದನ್ನ ಹಾಕಿಬಿಟ್ಟು ಈಗಿದ್ರೆ ನಾನು ತನಗೆ ದೋಸೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಕೆಲವೊಂದು ಸಲ ಏನೋ ಅಂತಾರಲ್ಲ ಆ ಥರ ನೋಡಿದಾಗ ಕೇಳಿದಾಗ ಬೇಸ್ರ ಅಂತ ಅನ್ನಿಸ್ತಾ ಇರ್ತೈತಿ. ಈಗಿದ್ರೆ ಹೋಗಿ ಕಾಯಿಪಲ್ಯನೂ ತಂದೆ ನೋಡಿರಿ. ತಲೆಯಂತೂ ಬೆಳಗ್ಗೆಯಿಂದ ನೋವು ಕಮ್ಮಿನೇ ಆಗಿದ್ದಿಲ್ಲ, ಅಂದರೆ ನೆಗಡಿ ಥರ ಆಗಿಬಿಟ್ಟು ತಲೆನೋವು ಜಾಸ್ತಿನೇ ಆಕತೈತಿ. ಕಾಯಿಪಲ್ಲೆ ತರೋಟಿಗೆ ಫುಲ್ ಸುಸ್ತು ಅಂತ ಅನ್ಸಾಕತ್ತಿತ್ತು. ಅದಕ್ಕಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು ಅಂತೇಳಿ ಚಹಾಕ್ಕೆ ಇಟ್ಟಿದ್ದೀನಿ. ಚಹಾ ಕುಡಿದ ಕೂಡಲೇ ಸ್ವಲ್ಪ ತಲೆನೋವು ಜಾಸ್ತಿನೇ ಆಗಿಬಿಡ್ತು. ಮತ್ತು ಟ್ಯಾಬ್ಲೆಟ್ ಅದು ತೊಗೋಬೇಕಂತ ಅಂದ್ಕೊಂಬಿಟ್ಟು ಚಹಾ ಕುಡಿದು ಟ್ಯಾಬ್ಲೆಟ್ ತೊಗೊಂಬಿಟ್ಟು ಕಾಯಿಪಲ್ಯ ತೆಗೆದಿಡಾಕಂತೀನಿ ನೋಡಿರಿ. ಅದನ್ನೊಂದು ತಂದು ಇಟ್ಟಿರ್ತೀನಲ್ಲ, ಅದನ್ನೆಲ್ಲ ತೆಗೆದು ಸೋಸಿ ತೊಳೆದು ಇಡೋದು ಒಂದು ದೊಡ್ಡ ಕೆಲಸ. ನಾನಿದ್ರೆ ಇಡುವ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ ಬಿಸಿಲಿಗೆ ಯಾವ ಥರ ಅದು ವೈಟಾಗೆ ಬಂದುಬಿಟ್ಟೈತಿ. ಅಂದರೆ ಬ್ರೈಟ್ನೆಸ್ ಸ್ವಲ್ಪ ಹೆಚ್ಚಾಗ್ಬಿಡ್ತಂದ್ರೆ ಆ ಥರ ಇಡುವ ಆಗಿಬಿಡುತ್ತೆ ರೀ, ಎಲ್ಲ ತೆಗೆದು ಬಿಡಬೇಕಾಗುತ್ತೆ. ಈಗಿದ್ರೆ ಕಾಯಿಪಲ್ಯ ಸೋಸೋದು ಇನ್ನೂ ಮುಗ್ದಿತ್ತಿಲ್ಲ ರೀ. ಅಂದರೆ ಸ್ವಲ್ಪ ತೆಗೆದಿಟ್ಟು ಮನ್ಕೊಂಡು ಮತ್ತೆ ಎದ್ದು ಕಾಯಿಪಲ್ಯ ಸೋಸಾಕತ್ತಿದ್ದೆ. ತನಗೆ ಜ್ಯೂಸ್ ಮಾಡಿಕೊಡಮ್ಮ ಪಪ್ಪ ಬಂದಾರ ಅಂತೇಳಿ ಜ್ಯೂಸ್ ಮಾಡಕ್ಕೆ ಹೇಳಿದ್ದೆ. ಅದು ಚಿಕ್ಕು ಜ್ಯೂಸ್ ರೀ, ಅದ್ರೊಳಗೆ ಬೀಜ ಹಾಕಿಬಿಟ್ಟು ಜ್ಯೂಸ್ ಮಾಡ್ಯಾಳಂತ. ಏನು ಮಾಡೋದು ಮಮ್ಮಿ ಅಂತ ಅನ್ನಕತ್ತಿದ್ಲು. ಮತ್ತು ಬಾದಾಮಿ ಎಲ್ಲ ಕುಟ್ಟಿ ಹಾಕಿಬಿಟ್ಟಾಳು, ಏನು ಮಾಡೋಕ್ಕಾಗಲ್ಲ, ಹಾಗೆ ತಿಂದು ನುಂಗ್ಬಿಡೋದಂಥೇಳಿ ಅನ್ನಕತ್ತಿದ್ದೆ. ಟೇಸ್ಟ್ ಆಗಿದ್ದು ಖರೆ, ಬೀಜ ಒಂದೆರಡು ಒಂದೇನೆ ಎರಡು ಬೀಜ ಹಾಕಿಬಿಟ್ಟಿನಿ ಮಮ್ಮಿ, ಗೊತ್ತೇ ಆಗಿಲ್ಲ ಅಂತ ಅನ್ನಕತ್ತಿದ್ಲು. ಇರ್ಲಿ ಬಿಡವ್ವ, ಮಾಡಿಲ್ಲ ಅದೇ ಒಂದು ದೊಡ್ಡ ಕೆಲಸ ನಮಗಂತ ಅಂದ್ಬಿಟ್ಟು ನೀವು ಸ್ವಲ್ಪ ಕುಡೀರಂತ ಅನ್ನಕತ್ತಿದ್ಲು. ನಾನು ಸ್ವಲ್ಪ ಕುಡಿದ್ಬಿಟ್ಟು, ಅಂದ್ರೆ ತಲೆನೋವು ಇದ್ದಾಗ ರೀ, ಹಾಲು ಹಾಕಿದ್ದಾಗಲಿ ಸ್ವಲ್ಪ ಈ ಥರ ಐಟಮ್ಸ್ ಎಲ್ಲ ಕುಡ್ದಾಗ ತಿಂದಾಗ ಏನೈತಲ್ಲ ತಲೆನೋವು ಇನ್ನೂ ಜಾಸ್ತಿ ಆಗುತ್ತೆ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಏನಂತಾರೆ ಹೆಲ್ತ್ ಪ್ರಾಬ್ಲಮ್ ಇರುತ್ತಲ್ರಿ. ನನಗೂ ಸ್ವಲ್ಪ ಕೆಲವೊಂದು ಸಲ ತಲೆನೋವು ಜಾಸ್ತಿ ಬರೋದು, ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗೈತಿ. ಆದರೆ ಕೆಲವೊಂದು ಸಲ ಮತ್ತೆ ಹೊರಗಡೆ ಹೋದಾಗ ಬರ್ತಾ ಇರ್ತೈತಿ. ಮತ್ತು ನೆಗಡಿ ಬೇರೆ ಆದಂಗೆ ಆಗೈತಲ್ಲ, ಹಾಗಾಗಿ ಅಡುಗೆ ಮಾಡೋಕ್ಕೂ ಮನಸ್ಸೇ ಇದ್ದಿದ್ದಿಲ್ಲ. ಕಾಯಿಪಲ್ಯ ಅಷ್ಟೇ ಸೋಸಿ ತೊಳೆದು ಇಟ್ಟಿದ್ದೆ.
ಮತ್ತು ಟೈಮ್ ಎರಡೂವರೆ ಆಗೇ ಹೋಯ್ತು ರೀ. ಮತ್ತು ಅಡ್ಗೆ ಅಂತೂ ಬೇಕಲ್ಲ ಹೊಟ್ಟೆಗೆ, ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ತನುಗೆ ಅದು ದೋಸೆ ಇಟ್ಟಿತ್ತಲ್ಲ, ಅದ್ರೊಳಗನ ಕ್ಯಾರೆಟ್, ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಈ ಥರ ದೋಸೆ ಮಾಡಿ ಕೊಡಾಕಂತೀನಿ ರೀ. ಚಟ್ನಿನೂ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಹಿಂಡಿ ಹಾಕಿ ಕೊಟ್ರೆ ಐತಂತ ಈ ಥರ ಎಲ್ಲರಿಗೆ ದೋಸೆ, ನಮ್ಮ ಮನೆಯವ್ರಿಗೆ ಮತ್ತು ತನಗೆ ದೋಸೆ ಹಾಕಿ ಕೊಟ್ಬಿಟ್ಟು ನಾನು ದೋಸೆ ಎಲ್ಲ ತಿಂದ್ಬಿಟ್ಟು ರೆಸ್ಟ್ ಮಾಡಿ ಇವಾಗ ಐದುವರೆ ಆರು ಗಂಟೆ ಆಗಕ್ಕೆ ಬಂದೈತೆ ನೋಡಿರಿ. ಹಂಗೆ ಅರ್ಬಿನೂ ತೊಳೆದು ಹಾಕಿಬಿಟ್ಟೆ, ಮತ್ತು ಇಟ್ಬಿಟ್ರೆ ತಲೆನೋವು ಅದು ಕಮ್ಮಿನೇ ಆಗಂಗಿಲ್ಲ. ಮತ್ತು ಬೆಳಗ್ಗೆ ನಾವೇ ತೊಳಿಬೇಕಲ್ಲ, ಅಂದರೆ ತೊಯ್ಸಿಟ್ಟಿದ್ದೆ ಅಂತೇಳಿ ಅರ್ಬಿ ಎಲ್ಲ ತೊಳ್ದು ಹಾಕಿ ರೆಸ್ಟ್ ಮಾಡಿ ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಎಲ್ಲ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ತಲೆ ಇಕ್ಕೊಂಡು ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ನಾ ನಮ್ಮ ಮನೆಯೊಳಗೆ ತನಗಾಗಲಿ ಮತ್ತು ನಮ್ಮ ಮನೆಯವ್ರಿಗೆ ಆಗಲಿ ನನಗೂ ಅಷ್ಟೇ ರೀ, ಪಾವು ಭಾಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಭಾಳ ದಿವ್ಸದಿಂದ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕನ ಆಗಿತ್ತಿಲ್ಲ ರೀ. ಇವತ್ತು ಫೈನಲಿ ತರಕಾರಿ ಎಲ್ಲ ಅದಕ್ಕೆ ಬೇಕಾಗಿದ್ದಿದ್ದು ಮತ್ತು ಬರೋ ಮುಂದೆ ಹಾಗೆ ಪಾವನು ತಂದುಬಿಟ್ಟಿದ್ದೆ, ಅದನ್ನೇ ಮಾಡ್ರೈತಂತ ರೆಡಿ ಮಾಡಾಕಂತೀನಿ ನೋಡಿರಿ. ಅದಕ್ಕೆ ಸ ಬೆಣ್ಣೆ ಬೇಕಾಗುತ್ತೆ, ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗಿನ ಸ್ವಲ್ಪ ಕೆನೆನ ಎತ್ತಿಟ್ಟಿದ್ದೆ, ಹಾಲಿನ ಕೆನೆ ರೀ. ಅದನ್ನ ಬಳಸ್ಬಿಟ್ಟು ಬೆಣ್ಣೆ ಮಾಡಿ ಫ್ರೆಶ್ಶಾಗಿ ಎಲ್ಲನೂ ರೆಡಿ ಮಾಡ್ರೆ ಇತ್ತು, ಇನ್ನೂ ಮಸ್ತ್ ಆಗುತ್ತಂತ ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ಬೆಣ್ಣೆನ ತೆಗೆದೆ ನೋಡಿರಿ. ಇಷ್ಟೇ ಬಂದಿದ್ದು ಅಂದ್ರೆ ಒಂದು ಮೂರೇ ನಾಲ್ಕು ದಿವ್ಸದಿಂದ ಅಷ್ಟೇ ಕೆನೆ ಎತ್ತಿಟ್ಟಿದ್ದು. ಹಾಗಾಗಿ ಅದನ್ನು ಮಿಕ್ಸಿಗೆ ಹಾಕಿದ ತಕ್ಷಣ ಜಸ್ಟ್ ಒಂದು ನಾಲ್ಕೈದು ನಿಮಿಷ ಒಳಗೆ ರೆಡಿ ಆಗುತ್ತೆ ರೀ. ಅದೇನು ದೊಡ್ಡ ಕಷ್ಟದ ಕೆಲಸ ಅಲ್ಲ, ಆದ್ರೆ ಫ್ರೆಶ್ಶಾಗೆ ಮಾಡಿ ತಿನ್ನೋದು ಒಂಥರ ಖುಷಿ ಅಲ್ರಿ. ಇವತ್ತಂತೂ ಫಸ್ಟ್ ಟೈಮ್ ಇಷ್ಟು ಫ್ರೆಶ್ಶಾಗಿ ತರಕಾರಿ ಎಲ್ಲ ಬಳಸ್ಬಿಟ್ಟು ಪಾವು ಭಾಜಿ ಮಾಡಿದ್ದು. ಸಿಂಪಲ್ಲಾಗಿ ರೀ, ಇದೇನು ದೊಡ್ಡ ಕೆಲಸನೆಲ್ಲ, ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನ್ಯಾಗ ಈಸಿಯಾಗೆ ಮಾಡ್ಕೋಬೋದು. ಭಾಳ ಈಸಿ ಮೆಥಡ್ ಒಳಗೆ ಹೇಳ್ಕೊಡಾಕಂತೀನಿ, ನೀವು ಖಂಡಿತ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಈಸಿನೂ ಇರುತ್ತೆ, ಟೇಸ್ಟ್ನು ಸಖತ್ತಾಗಿರುತ್ತೆ ರೀ. ನೀವು ಒಂದು ಸಲ ಮಾಡಿ ತಿಂದುಬಿಟ್ರೆ ನೆಕ್ಸ್ಟ್ ಟೈಮ್ ಮಾಡ್ಬೇಕಂತ ಅನ್ನಿಸ್ತಾ ಇರ್ತೈತಿ, ಅಷ್ಟು ಸಿಂಪಲ್ಲಾಗೈತಿ. ಇದು ಒನ್ ಪಾಟ್ ರೆಸಿಪಿ ಅಂತ ಅನ್ಕೋಬೋದು ರೀ. ಜಾಸ್ತಿ ಏನು ಪಾತ್ರೆಗಳನ್ನು ಬೇಕಾಗಿಲ್ಲ ಅಂದ್ರೆ ಕುಕ್ಕರ್ ಒಳಗನ ಮಾಡ್ಕೊಂಬಿಡ್ಬೋದು. ಹಾಗಾಗಿ ಈಗ ನಾನು ತರಕಾರಿ ಕಟ್ ಮಾಡ್ದೆ ಒಂದು ದೊಡ್ಡ ಕೆಲಸ ನೋಡಿರಿ. ಎಲ್ಲ ತರಕಾರಿನ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ತರಕಾರಿನ ತೊಗೊಂಬಿಟ್ಟು ಕಟ್ ಮಾಡಿ ದಪ್ಪ ದಪ್ಪಗೆ ಕಟ್ ಮಾಡಬೇಕು, ಏನು ಸಣ್ಣಗೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ ರೀ. ಆದರೆ ತರಕಾರಿ ಎಲ್ಲ ಬಿಡಿಸಿ ಇಟ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬುಟ್ಟಿ ಒಳಗೆ ಸ್ವಲ್ಪ ನೀರು ಉಪ್ಪು ಹಾಕಿ ಇಟ್ಟಿದ್ದೀನಿ. ಅಂದರೆ ಫ್ಲವರದು ಎಲ್ಲ ಕಟ್ ಮಾಡಿಬಿಟ್ಟು ತೊಳಿಬೇಕಾಗುತ್ತಲ್ಲ, ಹಾಗಾಗಿ ಉಪ್ಪು ನೀರೊಳಗೆ ಹಾಕಿಬಿಟ್ರೆ ಒಳ್ಳೇದಂತ ನಾನು ಬೀಟ್ರೂಟ್ ಸಾರಿ ಫ್ಲವರ್ ಮತ್ತು ಕ್ಯಾರೆಟ್ ಮತ್ತು ಬಟಾಟಿ ಮತ್ತು ಬೀನ್ಸ್ ಎಲ್ಲ ನೀರೊಳಗೆ ಹಾಕಿಟ್ಟಿದ್ದೀನಿ ರೀ. ಬೀಟ್ರೂಟ್ ನೀರೊಳಗೆ ಹಾಕಕ್ಕೆ ಹೋಗ್ಬಾರ್ದು, ಎಲ್ಲ ಕಲರ್ ಬಿಡ್ತೈತಿ. ಹಾಗಾಗಿ ಉಳ್ಳಾಗಡ್ಡಿ ಟೊಮೊಟೊ ಸಪ್ರೇಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಅವನ್ನ ಸ್ವಚ್ಛಗೆ ತೊಳೆದು ಇಡಬೇಕಾಗುತ್ತೆ ರೀ ಒಂದು ಸಲ. ಅದು ನೀರೊಳಗೆ ಏನು ಹಾಕಿಟ್ಟಿದ್ದಿಲ್ಲ ಆ ತರಕಾರಿ. ಈಗ ಫಸ್ಟಿಗಿದ್ರೆ ನಾನು ಒಗ್ಗರ್ಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರ್ಣೆಗೆ ಅಂದ್ರೆ ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಒಳಗೆ ಒಂದೆರಡು ಚಮಚ ಅಷ್ಟು ಬೆಣ್ಣೆ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಮತ್ತು ಬೆಣ್ಣೆ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ.
ಭಾಳ ಸಿಂಪಲ್ ಐತ್ರಿ, ಖಂಡಿತ ಟ್ರೈ ಮಾಡಿರಿ, ಭಾಳ ಟೇಸ್ಟ್ನೂ ಇರುತ್ತೆ ಈ ಥರ ಮಾಡಿಬಿಟ್ರೆ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಕಸೂರಿ ಮೆಂತಿ, ಸ್ವಲ್ಪ ಶುಂಠಿನ ತುರಿದ್ಬಿಟ್ಟಾದ್ರೂ ಹಾಕ್ಬೋದು, ಕಟ್ ಮಾಡಿಬಿಟ್ಟಾದ್ರೂ ಹಾಕ್ಬೋದು ರೀ. ನಾನಿಲ್ಲಿ ಈ ಥರ ಹೆರ್ಚ್ಬಿಟ್ಟು ಹಾಕಾಕಂತೀನಿ, ತಿನ್ನೋ ಮುಂದಾಗ ಬಾಯಿಗೂ ಸಿಗಂಗಿಲ್ಲ, ಟೇಸ್ಟ್ ಚಲೋ ಇರುತ್ತಂತೆ. ಎಣ್ಣೆ ಅದು ಎಣ್ಣೆ ಒಳಗೆ ಅದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಒಂದು ಮೀಡಿಯಮ್ ಸೈಜು ಉಳ್ಳಾಗಡ್ಡಿನೂ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು, ಅಂದ್ರೆ ಕೆಂಪಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಏನೈತಿಲ್ಲ ನಾವು ಇಲ್ಲಿ ಕ್ಯಾರೆಟ್ ಮತ್ತು ಬಟಾಟಿ, ಬೀನ್ಸ್, ಫ್ಲವರ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಬೇಕು. ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಬೀಟ್ರೂಟ್ ಬೀಟ್ರೂಟ್ ಹಾಕೋದ್ರಿಂದ ಕಲರು ಚಲೋ ಇರುತ್ತೆ ರೀ. ಯಾವುದಾದ್ರೂ ಒಂದು ತರಕಾರಿ ಇಲ್ಲಾಂದರೆ ಪರವಾಗಿಲ್ಲ, ಮಾಡಿಬಿಡ್ಬೇಕಷ್ಟೇ ರೀ ತಿನ್ಬೇಕು ಅನ್ನಿಸ್ದಾಗ. ಇವತ್ತು ಬೇಕಂದರೆ ಕ್ಯಾಪ್ಸಿಕಮ್ನು ಹಾಕ್ಬೋದು, ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಸ್ಕಿಪ್ ಮಾಡಿದ್ದು. ಹೀಗಿದ್ರೆ ಅದನ್ನೆಲ್ಲ ತರಕಾರಿ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿಬಿಟ್ಟು ಮತ್ತು ಸ್ವಲ್ಪ ಎಣ್ಣೆಯೊಳಗೆ ಈ ಥರ ಎಲ್ಲನೂ ತರಕಾರಿ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮಸಾಲೆಗಳನ್ನು ಆ್ಯಡ್ ಮಾಡಾಕತ್ತಿದ್ರಿ. ಅರ್ಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಪಾವ್ ಭಾಜಿ ಮಸಾಲ ಎಲ್ಲನೂ ಒಂದು ಚಮಚ ತೊಗೊಂಡಿದ್ದು ಮತ್ತು ಅರ್ಶಿನ ಪುಡಿ ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದು. ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಇದು ತರಕಾರಿ ಮುಣುಗುವಷ್ಟು ನೀರು ಹಾಕಬೇಕಾಗುತ್ತೆ ರೀ. ಈಗಿದ್ರೆ ತರಕಾರಿ ಮುಣುಗುವಷ್ಟು ನೀರು ಹಾಕಿಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡಿ ಆಮೇಲೆ ಲಿಡ್ ಮುಚ್ಚಿ ಒಂದು ಐದಾರು ಸೀಟಿ ಕೂಗಿಸ್ಬೇಕಾಗುತ್ತೆ ರೀ. ಈ ಕಡೆ ಅದನ್ನು ರೆಡಿ ಮಾಡೋಕೆ ಇಟ್ಟಿದ್ದೆ, ಐದಾರು ಸೀಟಿ ಆಗಲಿ ಅಂತೇಳಿ ನನ್ನ ಮಗಳು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ಮಕ್ಳಿಗೆ ಏನಾದರೂ ಸ್ವಲ್ಪ ಟೇಸ್ಟಾಗಿರೋದು ಮಾಡಿಕೊಟ್ರೆ ಫುಲ್ ಖುಷಿ ಆಗುತ್ತಲ್ರಿ. ಹಾಗಾಗಿ ನಮ್ಮ ಮಮ್ಮಿ ಪಾವ್ ಭಾಜಿ ಮಾಡಾಕತ್ತಾರ ಅಂತೇಳಿ ಫುಲ್ ಖುಷಿ ಒಳಗಿದ್ಲು, ತನೂ ಡ್ಯಾನ್ಸ್ ಮಾಡಾಕತ್ತಿದ್ಲು. ನಾನು ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ ತಕ್ಷಣ ಗಪ್ಪ ಆಗ್ಬಿಟ್ಲು. ಈಗಿದ್ರೆ ಅದು ಏನು ಕುದ್ಸಾಕಿಟ್ಟಿದ್ದೆ ಅಲ್ರಿ ತರಕಾರಿ ಎಲ್ಲ ಐದಾರು ಸೀಟಿ ಆಗಿತ್ತು. ಅದನ್ನ ವಿಷಲೆಲ್ಲ ಬಿಟ್ಟ ಮೇಲೆ ಚಲೋ ಹೊತ್ನಾಗಿನ್ನ ಮ್ಯಾಶ್ ಮಾಡ್ಕೋಬೇಕು ನೋಡಿರಿ. ಮ್ಯಾಶರ್ ಇದ್ಬಿಟ್ರೆ ಬೆಸ್ಟ್ ಆಗುತ್ತೆ, ನನ್ನ ಕಡೆಯೂ ಇತ್ತು, ಅದರದ್ದು ಸ್ವಲ್ಪ ಹಾಳಾಗೈತ್ರಿ, ಹಂಗಾಗಿ ಯೂಸ್ ಮಾಡೋಕೆ ಹೋಗಿಲ್ಲ ನಾನು ಇಲ್ಲಿ. ಅದು ಕಟ್ಗೆ ಚಮಚೆಯಿಂದ ಮತ್ತು ಗ್ಲಾಸಿಂದನೇ ಮ್ಯಾಶ್ ಮಾಡ್ಕೊಂಡಿದ್ದು. ಈ ಥರ ಎಲ್ಲ ನೀಟಾಗೆ ಫುಲ್ ಏನಂತಾರೋ ನಮ್ಮ ಕಡೆ ಗರ್ಗಟ ಮಾಡ್ದಂಗೆ ಮಾಡಿಬಿಡ್ಬೇಕ್ರಿ. ಎಲ್ಲನೂ ಮ್ಯಾಶ್ ಮಾಡ್ಕೊಂಬಿಟ್ರೆ ಈ ಥರ ರೆಡಿ ಆಗುತ್ತೆ. ಇದನ್ನ ಬೇಕಂದ್ರೆ ಹಾಗೇನೂ ಸರ್ವ್ ಮಾಡ್ಬೋದು, ಇಲ್ಲಾಂದ್ರೆ ಸಿಂಪಲಾಗಿ ಒಂದು ಒಗ್ಗರ್ಣೆನೂ ಹಾಕ್ಬೋದು ರೀ. ನಾನಿಲ್ಲಿ ಸ್ವಲ್ಪ ಒಗ್ಗರ್ಣೆನ ಹಾಕಾಕತ್ತಿದ್ದು, ಸ್ವಲ್ಪ ಬೆಣ್ಣೆನ ಹಾಕಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದ ಶುಂಠಿ ಬೆಳ್ಳುಳ್ಳಿ ರೀ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದ್ದೀನಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರಿಬೇಕಾಗುತ್ತೆ ರೀ. ಒಗ್ಗರಣೆ ಹಾಕ್ಬಿಟ್ರೆ ಟೇಸ್ಟ್ನು ಚಲೋ ಇರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾಗ್ಲಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಲ್ರೆಡಿ ನಾನು ತರಕಾರಿ ಕುದ್ಸೋ ಮುಂದಾಗ ಎಷ್ಟು ಬೇಕಷ್ಟು ಹಾಕಿದ್ದೆ ಅಲ್ರಿ, ಹಾಗಾಗಿ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಕಸೂರಿ ಮೆಂತಿ ಹಾಕಿದ್ದೀನಿ. ಸ್ವಲ್ಪ ಪಾವ್ ಭಾಜಿ ಮಸಾಲ ಖಾರ ಬೇಕಂದರೆ ಇನ್ನಷ್ಟು ಆ್ಯಡ್ ಮಾಡ್ಕೋಬೋದು ರೀ. ನಾನು ಖಾರ ಕಮ್ಮಿನೇ ಬಳಸೋದು, ಹಾಗಾಗಿ ಖಾರನ ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ, ಆಲ್ರೆಡಿ ಹಾಕಿದ್ದೆ ಅಂಥೇಳಿ.
ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಇದ್ರೆ ಹಾಕ್ಬಿಟ್ರೆ ಇನ್ನೂ ಕಲರ್ಫುಲ್ಲಾಗಿರುತ್ತೆ ರೀ. ಆದರೆ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಬರೀ ನಾರ್ಮಲ್ ಚಿಲ್ಲಿ ಪೌಡ್ರನ್ನೇ ಈಗ ಮಿಕ್ಸ್ ಮಾಡಿದ್ದು. ಈಗ ಇದ್ರದ್ದು ಒಗ್ಗರಣೆ ರೆಡಿ ಮಾಡಿ ಇದಕ್ಕನ್ನು ಸೇರಿಸಿ ಕೊತ್ತಂಬರಿ ಮತ್ತು ಸ್ವಲ್ಪ ನಿಂಬೆಹಣ್ಣು, ಬೇಕಂದರೆ ಸ್ವಲ್ಪ ಬೆಣ್ಣೆನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿರೋ ಪಾವು ಭಾಜಿ ರೆಡಿ ಆಗುತ್ತೆ ನೋಡಿರಿ. ಅಂದರೆ ಭಾಜಿ ರೆಡಿ ಆಯಿತು, ಇನ್ನು ಪಾವನ ಬಿಸಿ ಮಾಡ್ಕೋಬೇಕು. ಪಾವು ಹೊರಗಡೆಯಿಂದ ತಂದಿದ್ದು, ಆ್ಯಕ್ಚುಲಿ ಮನ್ಯಾಗ ಮಾಡ್ಬೇಕಂತ ಅಂದ್ಕೊಳಕತ್ತೀನಿ, ಮಾಡೋಕ್ಕನ ಆಗಲ್ದು. ಅದನ್ನೊಂದು ಮಾಡಬೇಕಾಗೈತ್ರಿ. ಅಂದರೆ ಎಲ್ಲನೂ ಕಲ್ತಿರ್ಬೇಕಲ್ಲ, ಕೆಲವೊಂದು ಸಲ ಯೂಸ್ ಆಗುತ್ತೆ. ಹಾಗಾಗಿ ನಮ್ಮ ಅಡ್ಗೆ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಅಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಆದಷ್ಟು ನಾನು ಹೆಲ್ದಿಯಾಗಿ ನನಗೆ ಯಾವ ಥರ ಬರುತ್ತಲ್ಲ ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇದೇ ಥರ ಮಾಡಬೇಕು, ಆ ಥರನೇ ಮಾಡಬೇಕಂತಿಲ್ಲ. ಮನೆಯೊಳಗೆ ಏನಿರುತ್ತಲ್ಲ ಆ ಥರನೇ ಅದನ್ನೇ ಯೂಸ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಅಡುಗೆ ಮಾಡೋಕ್ಕೆ ಟ್ರೈ ಮಾಡೋದು. ಆಲ್ಮೋಸ್ಟ್ ನಿಮ್ಗೆ ಯಾರಿಗೆಲ್ಲ ನಾನು ಮಾಡಿದ ಅಡುಗೆ ಇಷ್ಟ ಆಗುತ್ತಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗುತ್ತೆ. ಹಾಗಾಗಿ ಕೇಳಾಕತ್ತಿದ್ದಷ್ಟು. ಈಗಿದ್ರೆ ಬಾಜಿ ಅಂತೂ ರೆಡಿ ಆಯ್ತಾ. ಇನ್ನು ಪಾವ ಬಿಸಿ ಬಿಸಿ ಮಾಡಬೇಕಲ್ರಿ, ಅದೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ ಬಿಸಿ ಮಾಡ್ಕೊಂಡು ತಿಂದಾಗ. ಹಾಗಾಗಿ ಸ್ವಲ್ಪ ಬೆಣ್ಣೆ ಮತ್ತು ಸ್ವಲ್ಪ ಪಾವು ಭಾಜಿ ಮಸಾಲ ಮತ್ತು ಇದು ಪಾವು ಭಾಜಿ ಮಾಡಿ ಇಟ್ಟಿದ್ದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಸ್ವಲ್ಪ ತೆವಿ ಒಳಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಥರ ಪಾವನ್ನ ಕಟ್ ಮಾಡಿಬಿಟ್ಟು ಎರಡು ಸೈಡ್ ಚಲೋ ಹೊತ್ನಾಗೆ ಬೆನ್ಸ್ಬಿಟ್ರಾಯ್ತು. ಮಸ್ತಾಗೆ ಟೇಸ್ಟಾಗಿ ಪಾವು ರೆಡಿ ಆಗ್ತಾವೆ ನೋಡಿರಿ. ಹಾಗೆ ತಿನ್ನೋಕ್ಕಿಂತ ಈ ಥರ ಬಿಸಿ ಮಾಡ್ಕೊಂಡು ತಿಂದರೆ ಅದು ಮಜಾ ಮಸ್ತ್ ಇರುತ್ತೆ. ಹಾಗಾಗಿ ಈಗಿದ್ರೆ ಎರಡು ಸೈಡ ಚಲೋತ್ನಾಗ ಈ ಥರ ಬೆನ್ಸ್ಕೊಂಬಿಟ್ಟು ಸರ್ವ್ ಮಾಡಿದ್ರೆ ಆಯ್ತು ನೋಡಿರಿ. ಎಷ್ಟು ಮಸ್ತಾಗಿ ಬರುತ್ತೆ. ನನ್ನ ಮಗಳಿದ್ರೆ ಈ ಕಡೆ ಪ್ಲೇಟು ಎಲ್ಲ ರೆಡಿ ಮಾಡಾಕಂತಾಳು. ಆಕಿಗಂತೂ ಫುಲ್ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ಬಿಟ್ರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಅಂದರೆ ರೊಟ್ಟಿ ಚಪಾತಿಗಿಂತ ಈ ಥರ ಇದ್ಬಿಟ್ರೆ ಜಾಸ್ತಿ ಖುಷಿ ಆಗುತ್ತೆ. ಹಾಗಾಗಿ ಕೆಲವೊಂದು ಸಲ ಮಾಡಿಕೊಡೋದು ಒಳ್ಳೇದಲ್ರಿ. ಯಾವಾಗಲೂ ಹೊರಗಡೆ ಹೋಗಿ ತಿನ್ನೋಕ್ಕಾಗಂಗಿಲ್ಲ, ಮತ್ತು ತಿನ್ನೋದು ಹೊರಗಡೆ ಇಂದ ಮ ತಿನ್ನೋಕ್ಕಿಂತ ಮನ್ಯಾಗ ಮಾಡೋದು ಒಂಥರ ಚಲೋ ಅನಿಸುತ್ತೆ. ಹಂಗಾಗಿ ಇಷ್ಟೆಲ್ಲ ನೀಟಾಗಿ ಹೊರಗಡೆ ಏನು ರೆಡಿ ಮಾಡೋಂಗಿಲ್ಲ ರೀ. ಎಂಥದ್ರೆ ತರಕಾರಿ ಹಾಕಿಬಿಟ್ಟು ಮಾಡ್ತಾರೆ. ಅಂದ್ರೆ ಕೆಲವೊಬ್ರು ಮಾಡ್ತಾ ಇರ್ತಾರೆ, ರೋಡ್ ಸೈಡೆಲ್ಲ ಸಿಗ್ತಾವಲ್ರಿ, ಅವ್ರಿಗೇನು ದುಡ್ಡು ಬೇಕಾಗಿರ್ತೈತೆ ಅಷ್ಟೇ. ಆದರೆ ನಮ್ಗೆ ಆರೋಗ್ಯನೂ ಬೇಕು, ಈ ಕಡೆ ಬಾಯಿಗೆ ರುಚಿನೂ ಅನಿಸ್ಬೇಕು. ಹಾಗಾಗಿ ನಾವು ನೀಟಾಗೆ ಮಾಡ್ತಾ ಇರ್ತೀವಿ. ನೀವು ಖಂಡಿತ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ, ಜಾಸ್ತಿ ಏನು ಕಷ್ಟನೂ ಇಲ್ಲ. ಇಷ್ಟು ನೀಟಾಗಿ ಇಷ್ಟು ಈಸಿಯಾಗಿ ಮಾಡಿಕೊಂಡು ಮನೆಯೊಳಗೆ ಮಸ್ತಾಗಿ ಫ್ಯಾಮ್ಲಿ ಸಂಗಡ ತಿನ್ನೋದೇ ಒಂಥರ ಖುಷಿ ಅಲ್ರಿ. ಜಾಸ್ತಿ ಜನ ಇದ್ಬಿಟ್ರೆ ಇನ್ನೂ ಖುಷಿ ಆಗುತ್ತೆ. ಆದರೆ ನಾನು ಮತ್ತು ತನು ಮತ್ತು ನಮ್ಮ ಮನೆಯವರು ಮೂರೇ ಮಂದಿ ಇದ್ವಿ. ಮನುಗೆ ಮಿಸ್ ಮಾಡ್ಕೊಂಡ್ವಿ, ಅವನು ಮುಂದಿನ ತಿಂಗಳ ಬರ್ತಾನ್ರಿ. ಈಗಿದ್ರೆ ನಾನು ಮತ್ತು ನಮ್ಮ ಮನೆಯವರು ತಾನು ಮೂರು ಮಂದಿ ಪಾವ್ಭಾಜಿ ಎಂಜಾಯ್ ಮಾಡಕ್ಕಂತೀವಿ ನೋಡ್ರಿ. ಬರ್ರಿ ಮತ್ತು ನೀವು ಭೀ. ಈಗಿದ್ರೆ ಮಸ್ತಾಗಿ ಎಷ್ಟು ನೀಟಾಗಿ ಕಾಣ್ಸಕತ್ತೈತಲ್ರಿ. ಪಾವ್ಕಿಂತ ಭಾಜಿನೇ ಜಾಸ್ತಿ ತಿನ್ನಬೇಕು. ನಮ್ಮ ಮನೆಯವರು ಪಲ್ಯ ಸ್ವಲ್ಪ ಜಾ ಕಮ್ಮಿ ತಿನ್ನೋದು, ಎಷ್ಟಿದು ಹಾಕಿ ಅಂಥೇಳಿ ಕೇಳಾಕತ್ತಿದ್ರು. ಅಷ್ಟೇ ಜ ತಿನ್ಬೇಕ್ರಿ ಪಪ್ಪ ಅಂಥೇಳಿ ತನು ಹೇಳಾಕತ್ತಿದ್ಲು. ಬೆಣ್ಣೆ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ನಿಂಬೆಹಣ್ಣು ಈ ಥರ ಹಾಕ್ಕೊಂಡು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ.
ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ ರೀ.